Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರದ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ಬೆಳಗ್ಗೆಲ್ಲ ಎದ್ದು ಬೇಗ ಪೂಜೆ ಮಾಡಿಕೊಂಡು ನಾಲ್ಕೂವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೊರಟಿದ್ವಿ. ಯಾವ ದೇವಸ್ಥಾನ ಅಂತ ಅಂದರೆ ಬನ್ನಿ ತೋರಿಸ್ತೀನಿ. ತುಂಬ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ ದೇವಸ್ಥಾನಕ್ಕೆ ಹೋದರೆ. ಹಾಗೆ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗಂತೂ ಈ ದೇವಸ್ಥಾನಕ್ಕೆ ಹೋದರೆ ಒಂದು ಸ್ವಲ್ಪ ಮನಸ್ಸಿಗೆ ಸಹ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಈ ದೇವಸ್ಥಾನ. ಬಂಡಿಕಾಳಮ್ಮ ನಮ್ಗೆ ಹತ್ತಿರ ಆಗುತ್ತೆ. ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ, ಒಂದು ಕಾಲು ಗಂಟೇಲಿ ಹೋಗ್ಬೋದು. ನಾವು ಬರೋಷ್ಟೊತ್ತಿಗೆ ತುಂಬ ಜನ ರಶ್ ಇದ್ದರು. ಅಂದರೆ ಇಲ್ಲಿ ಆರೂವರೆ ಆದ್ರೂ ದೇವಸ್ಥಾನ ಓಪನ್ ಇರಲಿಲ್ಲ. ನಿಧಾನಕ್ಕೇ ದರ್ಶನ ಆಯಿತು. ಅಂದರೆ ಅಲಂಕಾರ ಎಲ್ಲ ಇರುತ್ತಲ್ವ ಶುಕ್ರವಾರ ದಿವಸ, ಹಾಗಾಗಿ ಲೇಟಾಗಿತ್ತು ಅಷ್ಟೇ. ಬಂದು ಅಪ್ಪ ಮಗ ಇಬ್ಬರು ಫೋಟೋಶೂಟ್ ಮಾಡ್ಕೊತಾಯಿದ್ರು. ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಈ ದೇವಸ್ಥಾನದ ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರಶಾಂತವಾಗಿತ್ತು. ನನಗಂತೂ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು ಅನ್ನಿಸ್ತಾ ಇತ್ತು. ಹಾಗೆ ನನ್ನ ಹಸ್ಬೆಂಡಿಗೆ ಲೇಟ್ ಆಗಿದ್ದರಿಂದ ಬೇಗ ಬಂದು ಪಲಾವ್ಗೆ ರೆಡಿ ಮಾಡಿಕೊಂಡೆ. ಪಲಾವ್ ಮಾಡೋಣ ಅಂತ ರಾತ್ರಿಯೇ ಡಿಸೈಡ್ ಮಾಡಿದ್ದೆ. ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಬಂದೇನಿಲ್ಲ, ಕುಕ್ಕರ್ ಇಟ್ಟು ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡೋದನ್ನ ಇವತ್ತೇ ತೋರಿಸ್ಕೊಡ್ತೀನಿ. ಒಂದು ಅಂದರೆ ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಈರುಳ್ಳಿ, ಹಾಗೆ ಪಲಾವ್ ಎಲೆ, ಚಕ್ಕೆ, ಕಲುವು ಮತ್ತು ಪಲಾವು ಸ್ಪೈಸಸ್ ಬರುತ್ತಲ್ಲ, ಎಲ್ಲ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ ಪಲಾವ್ ಸ್ಪೈಸಸ್ ಅಂದರೆ. ಇವಾಗ ತರಕಾರಿ ಹಾಕ್ಕೊತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಬರೋ ತನಕ ಈರುಳ್ಳಿ ಫ್ರೈ ಮಾಡಿ ತರಕಾರಿ ಹಾಕ್ಕೊಂಡೆ. ತರಕಾರಿ ಎಣ್ಣೆಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡೋಣ. ಇವಾಗ ತರಕಾರಿ ಫ್ರೈ ಆಗಿ ಆಗ್ತಾ ಇರೋದ್ರ ಜೊತೆಗೆ ಕೊತ್ತಂಬರಿ, ಪುದೀನ, ಹಾಗೆ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಇವಿಷ್ಟನ್ನು ರುಬ್ಕೊಂಡು ಗಟ್ಟಿಯಾಗಿ ತ ಗಟ್ಟಿಯಾಗಿ ಮಸಾಲ ರೆಡಿ ಮಾಡ್ಕೊಬೇಕು. ನಾನು ಆಲ್ಮೋಸ್ಟ್ ರೆಡಿ ಮಾಡಿಟ್ಟಿದ್ದೀನಿ, ಇವಾಗ ಹಾಕ್ತಿದ್ದೀನಿ. ಮಸಾಲಾನ ಸ್ವಲ್ಪ ನೀರು ಥರ ರುಬ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಬೇಗ ಅದ್ರ ಫ್ಲೇವರು ಹೋಗಲ್ಲ. ಹಾಗೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಗಟ್ಟಿಯಾಗಿ ರುಬ್ಕೊಂಡ್ರೆ ಬೇಗ ತರಕಾರಿಗೆಲ್ಲ ಹೊಂದ್ಕೊಳುತ್ತೆ, ಹಾಗೆ ಬೇಗ ಫ್ಲೇವರ್ ಬಿಡುತ್ತೆ. ಆದ್ದರಿಂದ ಗಟ್ಟಿಯಾಗಿ ರುಬ್ಕೊಳ್ಳಿ. ನಾನಿವಾಗ ಒನ್ ಟೇಬಲ್ ಸ್ಪೂನು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಪಲಾವ್ಗೆಲ್ಲ ಹಾಕ್ತಾರೆ. ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಹಾಕ್ತಾರೆ, ನಾನು ಕೂಡ ಹಾಕ್ತೀನಿ. One table spoon turmeric powder ಹಾಕ್ತಾಯಿದ್ದೀನಿ. ಇದಾಗಿದ್ದಾದಮೇಲೆ ಚೆನ್ನಾಗಿ ಬೇಯ್ಲಿಕ್ಕೆ ಬಿಡೋಣ. ನಾನು ಮೊಸರು ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದು ತರಕಾರಿ ಬೆಂದಿದ್ದಾದಮೇಲೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಅಳತೆ ಮಾಡಿಕೊಂಡೆ ಹಾಕ್ಕೊಂಡಿದ್ದೀನಿ. ಅದು ಮಳ್ತಾ ಇದ್ದಿದ್ದಾದಮೇಲೆ ತರಕಾರಿ ಒಂದು ಹಾಫ್ ಬೆಂದಿದೆ ಅನ್ನೋವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದಕ್ಕೆ ಎರಡು ನೀರು ಥರ, ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ ನಾನು. ಮೆಜರ್ಮೆಂಟ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಯಾವ ಲೋಟದಲ್ಲಿ ನೀರು ಹಾಕ್ತಿದ್ದೀರಾ, ಯಾವ ಲೋಟದಲ್ಲಿ ಅಕ್ಕಿ ಹಾಕ್ತಿದ್ದೀರಾ ಅಂತ ನೋಡ್ಕೊಳ್ಳಿ. ಇದು ಹಾಕಿದ್ದಾದಮೇಲೆ ಪಲಾವ್ ಅಂತೂ ಸಖತ್ತಾಗಿ ಬಂತು. ಇವತ್ತೆಲ್ಲ ಗಡಿಬಿಡಿಲೇ ಕೆಲಸ ಎಲ್ಲ ಮುಗೀತು. ಯಾಕಂದರೆ ನಾಳೆ ಊರಿಗೆ ಹೋಗೋದ್ರಿ ಊರಿಗೆ ಹೋಗೋರ ಊರಿಗೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಗಡಿಬಿಡಿ ಕೆಲಸ ಅಷ್ಟೇ. ಫಂಕ್ಷನ್ ಇದೆ, ಹಾಗಾಗಿ ಊರಿಗೆ ಬೇರೆ ಹೋಗಬೇಕಾಗಿದೆ. ಇದ್ರ ಜೊತೆಗೆ ದೇವಸ್ಥಾನಕ್ಕೆ ಬೇರೆ ಹೋಗಿದ್ವಿ. ಎಲ್ಲ ಗಡಿಬಿಡಿ ಕೆಲಸ, ಬೇಗ ಬೇಗ ಪಟ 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 ಅನ್ನೋ ಥರ ಹೋಯಿತು ಕೆಲಸ ಇವತ್ತಿನ ದಿನ ಎಲ್ಲ. ಈರುಳ್ಳಿನೂ ಅಷ್ಟೇ ಸಾ ಸಣ್ಣ ಕಟ್ ಮಾಡ್ಕೊಬೇಕು ಮೊಸರು ಬಜ್ಜಿಗೆ ಅಂತಾರೆ. ಆ ಥರ ಏನಿಲ್ಲ, ನಾನು ಮೀಡಿಯಮ್ ಸೈಜ್ ಕಟ್ ಮಾಡಿದ್ದೀನಿ. ನನಗೆ ಈ ಥರ ಕಟ್ ಮಾಡಿಕೊಂಡು ಮೊಸರು ಬಜ್ಜಿಲಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಾವಿಬ್ಬರೇ ಅಲ್ವಾ ತಿನ್ನೋದು, ಯಾರಿಲ್ಲ. ಹಾಗೆ ನಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊತೀನಿ. ನೀವು ಬೇಕಿದ್ರೆ ಚಿಕ್ಕದಾಗಿ ಬೇಕಿದ್ದರೂ ಕಟ್ ಮಾಡಿ ಹಾಕ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ನೋಡಿ, ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಚೆನ್ನಾಗಿದ್ದರೆ. ಸೌತೆಕಾಯಿನ ತುರ್ದು ಬೇಕಿದ್ದರೂ ಹಾಕ್ಕೊತಾರೆ. ತುರ್ದು ಹಾಕ್ಕೊಂಡ್ರೆ ನೀರು ಬಿಟ್ಕೊಳುತ್ತೆ ಬೇಗ ಅಂತ ಹೇಳಿ ತುರ್ದು ಹಾಕ್ಕೊಳ್ಳೋದು ಬೇಡ. ಈ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಿಗೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಆಲ್ಮೋಸ್ಟು ಆಗ ರೆಡಿ ಆಗ್ಲಿಕ್ಕೆ ಬಂತು. ನಾನು ಕೂಡ ಇದೇ ರೀತಿ ಗಡಿಬಿಡಿಲೇ ಕೆಲಸ ಮಾಡಲ್ಲ ಯಾವತ್ತೂ ಕೂಡ. ಈ ಅಪರೂಪ ಯಾವತ್ತಾದ್ರೂ ಕೆಲಸ ಇದ್ದು ಹೊರಗಡೆ ಹೋಗಿದ್ದಾಗ ಲೇಟಾಗಿರೋ ಇದ್ದಾಗ ಮಾತ್ರ ಅಷ್ಟೇ ಗಡಿಬಿಡಿ ಕೆಲಸ ಮತ್ತು ಬೇಗ ಬೇಗ ಮಾಡಬೇಕು ಅನ್ನೋ ಅರ್ಜೆನ್ಸಿಲಿ ಮಾಡ್ತಿರೋದು. ಆದರೆ ಯಾವುದೇ ರೀತಿ ಮಿಸ್ಟೇಕ್ ಅಂತೂ ಆಗಲ್ಲ. ದೊಡ್ಡ ಪಾತ್ರೆಗೆ ಹಾಕ್ಕೊಬೇಕಿತ್ತು, ನನಗೆ ಗೊತ್ತಾಗಲಿಲ್ಲ, ಚಿಕ್ಕ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅವರಿಗೆ ಲಂಚ್ ಬಾಕ್ಸ್ಗೆ ಹಾಕಿದ್ದಾಯಿತು. ಅವರು ಟಿಫನ್ ಕೂಡ ಮಾಡಲಿಲ್ಲ, ಟೈಮ್ ಆಗಿದೆ ಅಂತ ಹೇಳಿ ಅಲ್ಲೇ ಮಾಡ್ಕೊತೀನಿ ಬಾಕ್ಸ್ ಕೊಡು ಅಂತ ಹೇಳಿದ್ರು. ಲಂಚ್ ಬಾಕ್ಸ್ ಎರಡು ಬಾಕ್ಸ್ ರೆಡಿ ಮಾಡಿದ್ದೀನಿ. ಮೊಸರು ಬಜ್ಜಿ ಒಂದು ರೆಡಿ ಮಾಡಿ ಬಾಕ್ಸ್ಗೆ ಹಾಕಿದರೆ ಮುಗೀತು.
ಹೊರಗಡೆ ಇಟ್ಟರೆ ಏನು ಗೊತ್ತಾ, ಬೇಗ ಹುಳಿ ಬಂದ್ಬಿಡುತ್ತೆ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಥರ ಇಷ್ಟ. ಫ್ರಿಜ್ಜಲ್ಲಿ ಇಟ್ಕೊಂಡು ಕೋಲ್ಡಾಗಿರುತ್ತಲ್ಲ, ತಿನ್ನೋಕ್ಕೆ ಒಂಥರ ಮಜಾ ಮಜಾ ಫೀಲ್ ಆಗುತ್ತೆ. ನನಗೂ ಕೂಡ ಆ ಥರ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಕೂಡ ಅದೇ ಥರ ಅನಿಸುತ್ತೆ. ಯಾವಾಗಲೂ ಅಷ್ಟೇ ಕೋಲ್ಡಾಗಿರೋದು ತಿನ್ನೋಕ್ಕೆ ಭಾರಿ ಖುಷಿಯಾಗಿರುತ್ತೆ. ಅದು ಎಂಥ ಸೀಸನ್ ಆದ್ರೂ ಅಷ್ಟೇ. ಇವಾಗ ಚಳಿ ಸೀಸನ್ ಅಲ್ವಾ, ಚಳಿ ಆದರೂ ಬಿಡಲ್ಲ, ಚಳಿಯಾದರೂ ಹಾಗೆ ಮಾಡ್ತೀನಿ. ಯಾವುದೇ ಮೊಸರು, ಐಸ್ ಕ್ರೀಮ್, ಈ ಥಂಡಿ ಥಂಡಿ ತಿನ್ನೋದು ಅಂದರೆ ಭಾರಿ ಖುಷಿ ನನಗಂತೂ. ಅದರಲ್ಲೂ ಈ ಮೊಸರು ಥರ ಮಾಡ್ಕೊಂಡು ತಿನ್ನೋಕ್ಕೆ ಸಖತ್ತು ಇಷ್ಟ ನನಗಂತೂ. ವಾರದಲ್ಲಿ ಇಲ್ಲ ಅಂದರೂ ಒಂದು ನಾಲ್ಕೈದು ಟೈಮ್ ಮಾಡ್ಕೊಂಡೇ ಇರ್ತೀನಿ ನಾನು. ಲಂಚ್ ಬ್ಯಾಗ್ ಕೊಟ್ಟು ಜೊತೆಗೆ ಏಲಕ್ಕಿನೂ ಕೊಡ್ತೀನಿ. ಯಾಕಂದರೆ ಅವ್ರು ಗಾಡಿ ಓಡಿಸ್ತಾರೆ ಅಲ್ವಾ, ಬಾಯಿ ಯಾರಿಗಾದರೂ ಸ್ಮೆಲ್ ಬರುತ್ತೆ, ಹಾಗೆ ಜಾಸ್ತಿ ಮಾತಾಡಿದಾಗ ಸ್ಮೆಲ್ ಬರುತ್ತೆ ಅಂತ ಫೀಲ್ ಆದರೆ ಏಲಕ್ಕಿನ ಬಾಯಿಗೆ ಹಾಕ್ಕೊಳ್ಳಿ, ಸ್ಮೆಲ್ ಇರಲ್ಲ, ಅಂದರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ಲಂಚ್ ಬ್ಯಾಗ್ ಕೊಟ್ಟು ಏಲಕ್ಕಿ ಕೊಡು ಅಂತ ಹೇಳಿದ್ರು. ಅವರು ಏನೋ ಬರುತ್ತಲ್ಲ ಹಾಜ್ಮುಲನೋ ಏನೋ ಅದನ್ನು ತಿಂತಿದ್ರು. ಅದನ್ನು ಬಿಟ್ಟು ಇವಾಗ ಹಾಜ್ ಹಾಜ್ಮುಲ ಅವೆಲ್ಲ ಬೇಡ ಅಂತ ಹೇಳಿ ಏಲಕ್ಕಿ ತಿಂತಾರೆ. ಏನಿಲ್ಲ, ಒಂದು ದಿನಕ್ಕೆ ಒಂದು ತಿಂತಾರೆ ಅಷ್ಟೇ, ಜಾಸ್ತಿ ಅದು ಎಂಥ ಅಭ್ಯಾಸ ಏನಿಲ್ಲ. ಇವಾಗ ಹೋಗಿದ್ದು ಅವರು ಡ್ಯೂಟಿಗೆ ಹೋದ್ಮೇಲೆ ಪಾಪು ಇನ್ನೂ ಮಲಗಿದ್ದ. ನಾನು ಬೆಳಗ್ಗೆನೇ ಏನೂ ಕುಡ್ದಿರಲಿಲ್ಲ ಮತ್ತು ತಿಂದಿರಲಿಲ್ಲ ಅಲ್ವಾ. ನಾನೊಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಬೂದುಗುಂಬಳಕಾಯಿದು ತಿರುಳೆಲ್ಲ ತೆಗ್ದಿಟ್ಟಿದ್ದೆ, ಅದನ್ನು ಗ್ರೈಂಡ್ ಮಾಡ್ತಿದ್ದೀನಿ. ಇದು ಗ್ಯಾಸ್ಟ್ರಿಕ್ ಇರುತ್ತಲ್ಲ ಅವರಿಗಂತೂ ತುಂಬ ಚೆನ್ನಾಗಿ ಎಫೆಕ್ಟಿವ್ ರಿಸಲ್ಟ್ ಬರುತ್ತೆ, ಬೇಗ ಕಡಿಮೆ ಆಗುತ್ತೆ. ನನಗೆ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರು, ನೋಡೋಣ ಕುಡಿಯೋಣ ಅಂದ್ಕೊಂಡು ಮಾಡಿಕೊಂಡೆ, ಕುಡಿದೆ ಕೂಡ. ಬರೀ ವಿಡಿಯೋ ಮಾಡಿ ತೋರಿಸ್ತಾರೆ, ಕುಡಿಯಲ್ಲ ಅಂದ್ಕೊಂಬೇಡಿ, ಕುಡಿತೀನಿ ಕೂಡ. ಇಷ್ಟು ಕಷ್ಟಪಟ್ಟು ಮಾಡಿ ಕುಡಿಲಿಲ್ಲ ಅಂದರೆ ಹೇಗೆ? ಆರೋಗ್ಯಕ್ಕಿಂತ ಯಾವುದೂ ಇರಲ್ಲ ಅಲ್ವಾ. ಆಲ್ಮೋಸ್ಟು ನಾನು ಮಾಡಿದ್ದೆಲ್ಲ ಕುಡಿತೀನಿ. ಹಾಗಲಕಾಯಿ ಜ್ಯೂಸ್ ಒಂದು ಮೂರು ಜನ ಕೇಳಿದರು, ಕುಡಿತೀರಾ ಇಲ್ವಾ ಅಂತ. ಕುಡಿತೀನಿ ನಾನು, ಏನು ಮಾಡಿಕೊಂಡ್ರು ಜ್ಯೂಸನ್ನ. ನಾನು ಮಾಡಿ ಕುಡಿದ್ರೆ ಮಾತ್ರ ನಾನು ನಿಮಗೆ ತೋರಿಸೋದು, ಇಲ್ಲಾಂದರೆ ತೋರ್ಸೋಕ್ಕೆ ಹೋಗಲ್ಲ. ನೋಡಿ, ನಿಮ್ಮೆದುರುಗಡೆನೇ ನಾನು ಕುಡ್ದು ತೋರಿಸ್ತೀನಿ. ಇಷ್ಟೇ ಒಂದು ಲೋಟ, ಅಂದರೆ ಒಂದು ಕಾಫಿ ಲೋಟದಲ್ಲಿ ಒಂದೂವರೆ ಲೋಟ ಇದೆ ಅಷ್ಟೇ. ಫುಲ್ಲು ಕುಡಿಯೋಕ್ಕಾಗಿಲ್ಲ ಅಂದ್ರೂ ಒಂದು ಅಷ್ಟು ಫುಲ್ ಕುಡಿತಾ ಇದ್ದೀನಿ, ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ದ ಅಂದರೆ ಲಾ ದೊಡ್ಡದೂ ಟ್ರೈಪೋಡ್ ಇಲ್ಲ ನನ್ನ ಹತ್ರ, ಚಿಕ್ಕ ಟ್ರೈಪೋಡಲ್ಲ ಇರೋದು, ಕೈಲಿ ಹಿಡ್ಕೊಂಡೇ ಕುಡಿತಾ ಇದ್ದೀನಿ, ಅಂದರೆ ಮುಖ ಕಾಣಿಸಿಲ್ಲ ಅಷ್ಟೇ. ಇವಾಗ ಪಾಪುಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನನ್ನ ಡೈಲಿ ರೊಟೀನ್ ಇದೇ ಆಗಿರುತ್ತೆ. ಅವ್ರು ಹೋದ್ಮೇಲೆ ನಾನೇನಾದರೂ ಕುಡ್ದು ಪಾಪುಗೆ ಎದ್ಮೇಲೆ ಬ್ರಷ್ ಮಾಡಿಸಿ ಅವನಿಗೆ ಬ್ರಷ್ ಎಲ್ಲ ಮಾಡಿಸಿದ್ದಾದಮೇಲೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ತಿಂಡಿ ಮಾಡಲಿಕ್ಕೆ. ಅಂದರೆ ಟೆರೆಸ್ ಮೇಲೆ ಸ್ವಲ್ಪ ಜಾಗ ಇದೆ, ಅವನು ಆಟ ಆಡಿಕೊಂಡು ತಿಂಡಿ ಗಿಂಡಿ ಎಲ್ಲ ಮಾಡಿ ಸ್ವಲ್ಪ ಹೊತ್ತಾಗಿ ಅವನಿಗೆ ಯಾವಾಗ ತೃಪ್ತಿ ಮನೆಗೆ ಹೋಗೋಣ ನಡಿಯಮ್ಮ ಅನ್ನೋ ತನಕನೂ ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀನಿ. ಇವಾಗ ತರಕಾರಿ ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಫುಲ್ ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇದೆ ಅಂತ ದಪ್ಪ ದಪ್ಪ ಕಟ್ ಮಾಡಿದಾರಲ್ಲ ತರಕಾರಿನ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ ತರಕಾರಿ ಸಾಂಬಾರು. ಈ ಥರ ಮಾಡಿ ನೋಡಿ, ಚಿಕ್ಕದಾಗೂ ಮಾಡ್ಬೋದು, ಹಾಗೆ ದಪ್ಪದಾಗಿ ಕಟ್ ಮಾಡಿ ಕೂಡ ಮಾಡ್ಬೋದು. ಎರಡು ಥರ ಚುಟ್ಟು, ಹಾಗೆ ಮಂಗಳೂರು ಸೌತೆಕಾಯಿ ಮತ್ತು ಬೀನ್ಸು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಥರ ತರಕಾರಿನೂ ಹಾಕಿದ್ದೀನಿ. ಉದ್ದುದ್ದ ಕಟ್ ಮಾಡಿದ್ದೀನಿ. ಒಂದು ಸರಿ ನೀರಲ್ಲಿ ತೊಳೆದಿದ್ದೀನಿ. ಆಲೂಗೆಡ್ಡೆ ಒಂದು ತೊಳೆದಿರಲಿಲ್ಲ ಅಷ್ಟೇ, ಅದು ಊರಿಂದ ಕಿತ್ಕೊಂಬಂದಿತ್ತಲ್ವ, ಮಣ್ಣು ಮಣ್ಣು ಅದೇ ಥರ ಇತ್ತು, ಹಾಗೆ ಹಾಕ್ದೆ. ಇನ್ನೊಂದು ಟೈಮು ತೊಳೆದು ನೀಟಾಗಿ ಹಾಕ್ತೀನಿ ನಾನು. ಈ ಕ್ಯಾಬೇಜಿಗೆ, ಹೂಕೋಸಿಗೆ ಕ್ಯಾಬೇಜು ಕೂಡ ಹಾಕ್ತಾಯಿದ್ದೀನಿ. ಹೂಕೋಸಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬಿಸಿನೀರಲ್ಲಿ ನೆನೆ ಹಾಕ್ತಿದ್ದೀನಿ, ಅದರಲ್ಲಿ ಹುಳ ಗಿಳ ಇದ್ದರೆ ಹೋಗಲಿ ಅಂತ. ನಾನು ಏನು ಕಾಳು ಹಾಕ್ತಿದ್ದೀನಿ ಅಂತ ಅಂದರೆ, ಇವತ್ತು ತರಕಾರಿ ಸಾಂಬಾರಿಗೆ ಒಣಗಿದ್ದು ಹಿತ್ಕಿದ ಬೇಳೆ ಬರುತ್ತಲ್ಲ, ಇವಾಗೆಲ್ಲ ಸೀಸನ್ ಅಲ್ವಾ ಹಿತ್ಕಿದ ಬೇಳೆ, ಅದು ಈ ವರ್ಷದಲ್ಲ ಹೋದ ವರ್ಷದ್ದು ನಮ್ಮ ಅತ್ತೆ ಮನೆಗೆ ಕೊಟ್ಟು ಕಳಿಸಿದ್ರು ನನಗೆ. ಅದು ಇನ್ನೂ ಇದೆ, ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಲ್ವ, ಇರೋರು ಮೂರೇ ಜನ, ಖಾಲಿ ಏನೂ ಆಗಲ್ಲ. ಒಂದು ವರ್ಷ ಕೂಡ ಯೂಸ್ ಮಾಡಿದ್ರು ನನಗೆ ಖಾಲಿ ಆಗಲ್ಲ ಕಾಳುಗಳು, ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತೀನಿ, ಜಾಸ್ತಿ ಏನು ಯೂಸ್ ಮಾಡಲ್ಲ, ತಿನ್ನಲ್ಲ ಜಾಸ್ತಿ, ಮಾಡಿ ವೇಸ್ಟ್ ಮಾಡಲ್ಲ. ಯಾವಾಗಲೂ ಅಷ್ಟೇ ನನಗೆ ನಮ್ಮನೆ ಜನಕ್ಕೆ ಎಷ್ಟಾಗಬೇಕು ಅಷ್ಟೇ ಮಾಡ್ಕೊಳ್ಳೋದು ನಾನು. ಇವಾಗ ಬಿಸಿನೀರು ಕಾಯಿಸ್ಕೊಂಡು ತರಕಾರಿಗೆ ಆ ಹೂಕೋಸಿಗೆ ಹಾಕ್ತಾಯಿದ್ದೀನಿ. ಹುಳ ಗಿಳ ಇದ್ದರೆ ಬರಲಿ ಮೇಲೆ ಅಂತ. ಯಾವ ಹುಳನೂ ಇರಲಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿರೋದು ತೊಗೊಂಡಿದ್ದೆ. ಇರಲಿ ಒಂದು ಇದಕ್ಕೆ ಅಂದ್ಬಿಟ್ಟು ಹಾಗೆ ಮಾಡಿದೆ ಅಷ್ಟೇ. ಈ ಒಣಗಿದ ಹಿತ್ಕಿದ ಬೇಳೆಲಿ ಏನಪ್ಪ ಬೆನಿಫಿಟ್ ಅಂತಂದರೆ ಶೀತ ಆಗಲ್ಲ. ಇವಾಗ ಅಲರ್ಜಿ ಎಲ್ಲರಿಗೂ ಇರುತ್ತಲ್ವ, ಅಲ್ಲಿ ಅಲರ್ಜಿ ಎಲ್ರಿಗೂ ಇರಲ್ಲ, ಇರೋರಿಗೆ ಅಲರ್ಜಿ ಇರುತ್ತೆ. ಆ ಅಲರ್ಜಿ ಇರೋರು ಈ ಥರ ಹಿತ್ಕಿದ ಬೇಳೆ ಸಾಂಬಾರು ತಿಂದರೆ ಅಕ್ಷಿ ಅಕ್ಷಿ ಬರುತ್ತೆ, ಶೀತ ಕೆಮ್ಮಾಗುತ್ತೆ, ಆ ಥರ ಇರುತ್ತೆ. ನನ್ನ ಹಸ್ಬೆಂಡ್ ಕೂಡ ಅದೇ ಥರ, ಅದಕ್ಕೆ ಹೇಳಿದೆ ಅಷ್ಟೇ. ಈ ಥರ ಒಣಗಿರೋದ್ರಲ್ಲಿ ಮಾಡಿದ್ರೆ ಎಂಥ ಅಷ್ಟೇನು ಆಗಲ್ಲ. ಇವಾಗ ಸ್ವಲ್ಪನೇ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಈ ಸಾಂಬಾರು ಗ ಅಂದರೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಲ್ವ, ತಿಕ್ನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ.
ಅದರಿಂದ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸಾಂಬಾರು ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಿಜವಾಗ್ಲೂ ಮುದ್ದೆ ಜೊತೆಗೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನೋ ಥರ ಅನ್ನಿಸ್ತಾಯಿತ್ತು ನಮಗಂತೂ. ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಅಂದರೆ ಒಂದೊಂದು ಒಂದೊಂದು ತೋರಿಸ್ಲಿಲ್ಲ ಅಷ್ಟೇ. ಮಾಮೂಲಿ ಹಸಿ ಕಾಳು ಸಾಂಬಾರ್ಗೆ ಹಾಕ್ಕೊತಾರಲ್ಲ ಅದೇ ಮಸಾಲೆ ಹಾಕ್ಕೊತಾ ಇರೋದು ನಾನು. ತರಕಾರಿ ಒಂದು ದೊಡ್ಡದಾಗಿ ಕಟ್ ಮಾಡ್ಕೊಬೇಕಷ್ಟೇ ಈ ಸಾಂಬಾರಿಗೆ. ಮತ್ತು ಈ ಕಾಳೇ ಮೇಯ್ನು, ತುಂಬ ಟೇಸ್ಟ್ ಕೊಡೋದು ಈ ಕಾಳಿಂದನೇ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಬೌಲ್ ಕಾಳು ತೊಗೊಂಡಿದ್ದೀನಿ. ನೀವು ಈ ವರ್ಷ ಕಾಳಿಟ್ಕೊಂಡು ನೆಕ್ಸ್ಟ್ ಇಯರ್ ಇದ್ಕಿದ ಬೇಳೆ ಸಾಂಬಾರು ಮಾಡ್ಕೊತೀರಲ್ವ. ನಾನು ಒಣಗಿದ ಕಾಳಲ್ಲಿ, ಹಸಿ ಕಾಳಲ್ಲೂ ಮಾಡ್ತೀನಿ. ಅಂದರೆ ಜಾಸ್ತಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರಿಗೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ಹಸಿ ಕಾಳು ಯಾವುದನ್ನು ಜಾಸ್ತಿ ತಿನ್ನಲ್ಲ ಅವರು. ಮಾಡಿಕೊಂಡ್ರೆ ನಾನು ಒಬ್ಳಿಗೋಸ್ಕರ ಮಾಡ್ಕೊಬೇಕಾಗುತ್ತೆ, ಅದಕ್ಕೆ ಮಾಡೋಕ್ಕೆ ಹೋಗಲ್ಲ. ಒಣಗಿ ಸ್ವಲ್ಪ ದಿನ ಕಳೆದಿದ್ದಾದ್ಮೇಲೆ ಮಾಡ್ತೀನಿ, ಅವಾಗ ತಿಂತಾರೆ. ಇದರಲ್ಲಿ ಹಿತ್ಕಿದ ಬೇಳೆಯಲ್ಲಿ ಎಷ್ಟೊಂದು ವೆರೈಟಿ ಮಾಡ್ಬೋದಲ್ವ. ನಾನಂತೂ ನಮ್ಮೂರಲ್ಲಿ ಮಾಡ್ಕೊತಿದ್ವಿ, ಇಲ್ಲಿ ಇವಾಗ ಕಡಿಮೆ. ಒಟ್ಟು ಇವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ಅಂತ ಅಷ್ಟೇ, ಇಲ್ಲಾಂದರೆ ನಾವು ಕೂಡ ತಿಂತೀವಿ. ಅತ್ತೆ ಮನೇಲಿ ಬೆಳೀತಾರೆ, ಅವರು ಕೂಡ ಕೊಡ್ತಾರೆ. ಈಗಿದ್ದಾದಮೇಲೆ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದಾಯಿತು, ಮಸಾಲನೂ ರುಬ್ಕೊಂಡಿದ್ದಾಯಿತು. ಇವಾಗ ಸಾಂಬಾರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ಇವಾಗ ಮಸಾಲಕ್ಕೆ ಒಂದೇ ಒಂದು ಈ ಟೊಮೊಟೊನ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಈ ಎರಡು ಟೊಮೊಟೊನ ಹಾಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವ ಥರ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮಸಾಲಾನ ಸಖತ್ತು ಸಣ್ಣದಾಗಿ ರುಬ್ಕೊಂಬಿಡೋಣ. ಇವಾಗ ಕುಕ್ಕರಿಗೇನೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಸಾಸಿವೆ ಹಾಕಿ, ಸಾಸಿವೆ, ಕರಿಬೇವು, ಈರುಳ್ಳಿ ಮಾಮೂಲಿ ಹಾಕ್ತೀವಲ್ವ ಒಗ್ಗರಣೆಗೆ, ಆ ಥರನೇ ಹಾಕ್ಕೊಳ್ಳೋಣ. ಇವಾಗ ಆ ಕಾಳನ್ನ ನೆನೆಸಿ ನೆನಿಲಿಕ್ಕೆ ಒಂದು ಹತ್ತು ನಿಮಿಷ ಬಿಡಬೇಕು. ಕರಿಬೇವು ಹಾಕ್ತಿದ್ದೀನಿ. ಆ ಕಾಳು ಏನಕ್ಕೆ ನೆನಿಬೇಕು ಅಂದರೆ, ನೆನಿಬೇ ನೆನೆದ್ರೆ ದೊಡ್ಡದಾಗಿ ಆಗುತ್ತೆ ಮತ್ತು ಬೇಯಲಿಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೆನೆಯೋಕ್ಕೆ ಹಾಕಿಲ್ಲ ಅಂದರೂ ಕೂಡ ಚೆನ್ನಾಗೇ ಇರುತ್ತೆ. ಇದು ನಮ್ಮ ಕಡೆ ತೇರೊಪ್ಪತ್ತೊಂದು ಸಾಂಬಾರು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲ ಥರ ಕಾಳು ಹಾಕಿ ಮತ್ತು ಎಲ್ಲ ಥರ ತರಕಾರಿ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಈ ಜನವರಿ ಟೈಮಲ್ಲಿ ಜಾಸ್ತಿ ಮಾಡ್ತಾರೆ ನಮ್ಮ ಕಡೆ. ಅಂದರೆ ಷಷ್ಠಿ, ತೇರೊಪ್ಪತ್ತು ಅಂತೆಲ್ಲ ಹೇಳ್ತಾರಲ್ವ, ಕೇಳಿದ್ದೀರಾ? ಕೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಕಾಳು ಹಾಕ್ಕೊತಾ ಇದ್ದೀನಿ. ಕಾಳು ಹಾಕೊಂಡ್ಮೇಲೆ ಅದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ದಾದಮೇಲೆ ತರಕಾರಿ ಮಸಾಲ ಹಾಕಿ ಚೆನ್ನಾಗಿ ಕುದಿಸ್ಕೊಳೋದಷ್ಟೇ. ತುಂಬ ಚೆನ್ನಾಗಿ ಟೇಸ್ಟ್ ವೈಸು ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಈ ಸಾಂಬಾರನ್ನ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ. ಎಲ್ಲ ತರಕಾರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ತರಕಾರಿನೇ ಅರ್ಧ ಕುಕ್ಕರ್ ಇತ್ತು, ಸಖತ್ ಚೆನ್ನಾಗಿತ್ತು. ನಾನು ತರಕಾರಿ ಹೆಚ್ಚೋದು ಹೆಚ್ಚಿಬಿಟ್ಟು ಆಮೇಲೆ ಯೋಚನೆ ಮಾಡಿದೆ, ಇಷ್ಟೊಂದು ತರಕಾರಿ ತಿನ್ಲಿಕ್ಕಾಗುತ್ತಾ ನಮಗೆ ಅಂತ. ಆದರೆ ತಿನ್ಲಿಕ್ಕಾಗುತ್ತಾ ಅನ್ನೋದಕ್ಕಿಂತ ಖಾಲಿನೇ ಆಗೋಯ್ತು ಒಂದೇ ಟೈಮಿಗೆ. ತುಂಬ ಚೆನ್ನಾಗಿತ್ತು. ಮುದ್ದೆ ಜೊತೆಗೆ ರೈಸೇ ಹಾಕ್ಸ್ಕೊಂಡಿಲ್ಲ, ಫುಲ್ ತರಕಾರಿ ಮುದ್ದೆ ತರಕಾರಿ ಮುದ್ದೆ ಆ ಥರ ಬ್ಯಾಟಿಂಗ್ ಆಯಿತು. ಸಖತ್ ಖುಷಿ ಆಯಿತು ನನಗಂತೂ. ಸಾಲಲ್ಲ ಸಾ ಇಷ್ಟೊಂದು ಮಾಡಿದ್ದೀನಲ್ಲ, ಎರಡು ದಿನ ಆದರೂ ಖಾಲಿ ಆಗಲ್ಲ ಅಂದ್ಕೊಂಡಿದ್ದೆ, ಒಂದೇ ದಿನಕ್ಕೆ ಖಾಲಿ ಆಯಿತು. ತುಂಬ ಚೆನ್ನಾಗಿತ್ತು. ಟೇಸ್ಟ್ ಚೆನ್ನಾಗಿ ಬಂದರೆ ಸಖತ್ತಾಗಿರುತ್ತೆ. ಇದನ್ನು ರೊಟ್ಟಿ ಜೊತೆ ತಿನ್ಬೋದು ಈ ಸಾಂಬಾರನ್ನ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ತರಕಾರಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದ್ದಾದಮೇಲೆ ಮಸಾಲ ಹಾಕೋದು. ಎಷ್ಟು ಬೇಕಷ್ಟು ನೀರು, ಅಂದರೆ ಸಾಂಬಾರು ಎಷ್ಟು ಬೇಕಷ್ಟು ಸಾಂಬಾರಿಗೆ ನೀರು ಹಾಕೋದು. ಅದು ಚೆನ್ನಾಗಿ ತರಕಾರಿ ಬೇಯೋ ತನಕ ಬಾಯ್ಲ್ಡ್ ಆಗಿಬಿಟ್ಟು ಹಾಕ್ಕೊಂಡು ತಿನ್ನೋದು ಇಷ್ಟೇ ನೋಡಿ. ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಸಾಂಬಾರು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಹೀಗೆ ಸಪೋರ್ಟ್ ಮಾಡ್ತೀರಿ. ಸ ಇದು ಮಧ್ಯಾಹ್ನ ಸಾಂಬಾರು ಮಾಡಿ ಅನ್ನ ಮಾಡಿ ಊಟ ಮಾಡಿದೆ. ಹಾಗೆಯೇ ಸಂಜೆಗೆ ಇದೇ ಸಾಂಬಾರಿಗೆ ಮುದ್ದೆ ರೈಸ್ ಮಾಡಿದ್ದೆ. ನಂಚ್ಕೊಳಕ್ಕೂ ತುಂಬ ತರಕಾರಿ ಇದೆ ಅಲ್ವಾ, ಮತ್ತು ಮತ್ತೆಂಥ ವೆರೈಟಿ ಮಾಡ್ಕೊಳ್ಳಿಲ್ಲ. ನಾವಿರೋದು ಮೂರು ಜನ ಆದರೆ ಆಗಿರೋದ್ರಿಂದ ಜಾಸ್ತಿ ವೆರೈಟೀಸ್ ಆದರೆ ತಿನ್ನೋಕ್ಕೆ ತುಂಬ ಕಷ್ಟ ಆಗುತ್ತೆ.
ತುಂಬ ಚೆನ್ನಾಗಿತ್ತು. ಒಂದೇ ಟೈಮಿಗೆ ಖಾಲಿ ಆಯಿತು ಸಾಂಬಾರು ಕೂಡ, ಅಷ್ಟು ಚೆನ್ನಾಗಿತ್ತು. ನೀವು ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ಗೆ ಹೀಗೆ ಸಪೋರ್ಟ್ ಇರಲಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಯಾರು ಕೂಡ ಅರ್ಧದಲ್ಲಿ ವಿಡಿಯೋ ನೋಡಿ ಸ್ಕಿಪ್ ಮಾಡಿ ನೋಡಬೇಡಿ, ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಏನಾದರೂ ಒಂದೊಂದು ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ತಿದ್ಕೊಳ್ಳಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ.